ನನ್ನ ಹೆಸರು ಮಮತಾ, ನಾನು ಕಳ್ಳಿಪಾಳ್ಯದ ಅಂಗನವಾಡಿ ವರ್ಕರು.
ಹ್ಮ್.
ನನ್ನನ್ನು ಭೂಪಸಂದ್ರಕ್ಕೆ photo capture E K Y C ಮಾಡೋಕ್ಕೆ ನಮ್ಮ ಸೂಪರ್ವೈಸರು ಆದೇಶದ ಮೇಲೆ ನಾನು ಬಂದಿದ್ದೀನಿ.
ಹೌದಾ ಮೇಡಮ್? ನೀವು ಇಲ್ಲಿ ಬ- ಬರೋಕ್ಕೆ ಆದೇಶ ನಿಮ್ಮ ಸೂಪರ್ವೈಸರ್ ಆದೇಶ ಆದೇಶ ಕೊಟ್ಟಿದ್ರ?
ಸೂಪರ್ವೈಸರು ಹೇಳಿದ್ರು.
ಇಲ್ಲಿ ಡೆಪ್ಟೇಷನ್ಗೆ ಪರ್ಮನೆಂಟಾಗಿ ಯಾರು ಹಾಕಿಲ್ವಾ ಒಬ್ಬರನ್ನ?
ಗೊ- ಇಲ್ಲ ಸರ್, ಅದೇನಿಲ್ಲ. ಶಾಲಿನಿ ಇನ್ಚಾರ್ಜ್ ಮಾಡ್ತಾ ಇದ್ದಾರೆ.
ಹಾಂ.
ನನ್ನನ್ನು ಇಲ್ಲಿ ಹೋಗಿ photo capture E K Y C ಮಾಡ್ಕೊಂಬರಕ್ಕೆ ಹೇಳಿದ್ರು.
ಹ್ಞೂ. ಹಾಂ.
ನಾನು ಬಂದಿದ್ದೆ.
ಹ್ಞೂ.
ಈಗ ಗ್ರಾಮಸ್ಥರು ಅದಕ್ಕೆ ಸಹಕಾರ.
ಇಲ್ಲ ಮೇಡಮ್ ಇಲ್ಲ, ಹುಡುಗರು ಇಲ್ಲ, ಒಂದ್ ಕರ್ಕೊಂಬರೋ ಒಂದ್ ಹೋಗ್ತಾವೆ.
ಎಷ್ಟು ದಿವಸ ಆಯ್ತಾನೆ ಮೇಡಮ್ ಅವರು ಇದೆ ಇಲ್ದಾಗ?
ಆಲೆ ಮೂರ್ ವರ್ಷ ಆಯ್ತು ಸರ್.
ಮೂರು ವರ್ಷ.
ಹ್ಮ್.
ಮೂರು ವರ್ಷದಿಂದ ನೀವೇ ಇದ್ರೆ ಡೆಪ್ಟೇಷನ್?
ಹ್ಮ್, ನಾವೇ ನಾವೇ ಅದೇ ಶಾಲಿನಿ ಇವ್ರು ಒಂದ್ ಐದ್ ವರ್ಷ ಮಾಡಿರು, ಶಾಲಿನಿ ದಿನ ಬಿಡ್ತೀನಿ ಬರುತ್ತೆ.
ಹ್ಮ್.
ಹ್ಮ್.
ಈಗ ಮತ್ತೆ ಏನ್ ಪ್ರಾಬ್ಲಮ್ ಆಗಿದೆ?
ಅದೇ ಸರ್, ಮಕ್ಕಳನ್ನ ಎಂಟ್ರಿ ಮಾಡಿಲ್ಲ, ಇವ್ರೇನೋ ಮಾಡಕ್ ಬಂದ್ರು, ನಾವ್ ಕರ್ದ್ ಬರೋಗ್ರಿ.
ಹ್ಮ್. ಈಗ ಫುಡ್ ಎಲ್ಲ ಬರುತ್ತಲ್ಲ, ನೀವು ಯಾವ ತರ ಇದ್ ಮಾಡ್ತಾ ಇದೀರಾ?
ಕೊಡ್ತೀವಿ ಸರ್, ಬಸ್ರಿ ಬಂತೇರಿ ಕೊಡ್ತೀವಿ, ಟೇಕನ್ ಫುಡ್ ಕೊಡ್ತೀವಿ.
ಎಷ್ಟು ಎಷ್ಟು ಫಲಾನುಭವಿ ವಿತರಣೆ ಮಾಡ್ತೀರಾ?
ನಾ ಎಷ್ಟ್ ಇಲ್ಲಿ ನಾವ್ ಇಲ್ಲಿ ಗ್ರಾಮ ಗ್ರಾಮ ಲೆಕ್ಕ ಎಲ್ಲಿ ಇದು ಮಾಡ್ಯಾರ ಆ ತರ ಕೊಡ್ತೀವಿ ಸರ್.
ಒಟ್ಟಾಗಿ ಅದೇನ್ ಲಿಸ್ಟ್ ಇರ್ತೋ ಅಷ್ಟು
ಹ್ಮ್, ಅಲ್ಲೇ ಸರ್, ಅದು ಗ್ರಾಮ ಲೆಕ್ಕನ ಶೇಖರಣ್ಣರು ನೋಡೇ ರೇಷನ್ ಇಸ್ಕೊಂಡ್ ಹೋಗೋದು.
ಅದೆಲ್ಲ ಕರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ.
ಹೌದು ಸರ್.
ಈಗ ಏನಂದ್ರೆ ಟೀಚಿಂಗ್ ಮಾಡಕ್
ಈಗ ತೂಕ ಹಾಕಿ ರೇಷನ್ ಕರೆಕ್ಟಾಗಿ ಕೊಡ್ತೀನಿ ನಾನು. ಹ್ಮ್, ಸರಿ ಸರ್.
ಸರ್ ನಮಸ್ತೆ, ವಿನಯ್ ಅಂತ ನನ್ನ ಹೆಸರು, ಭೂಪಸಂದ್ರ. ಇಲ್ಲಿ ಮೂರು ವರ್ಷದಿಂದ ಅಂಗನವಾಡಿ ಟೀಚರು ಇಲ್ಲದೆ ಎಲ್ಲಾ ಇವರುಗಳು ತುಂಬಾ ಕಷ್ಟ ಪಡ್ತಿದ್ದಾರೆ ಮಕ್ಳುಗಳಿಗೆಲ್ಲ. ಇಲ್ಲಿ ಮಕ್ಳುಗಳಿಗೆ ನೋಡ್ಕೊಳ್ಳೋರು ಒಬ್ರು ಇಲ್ಲ. ಹಾಗಾಗಿ ನಾವು ಎಲ್ಲಾ ಅಧಿಕಾರಿಗಳಿಗೆಲ್ಲ ಕೊಟ್ಟಿದೀವಿ. ಅವರು ಅಧಿಕಾರಿಗಳು ಬರ್ತಾರೆ, ಇವತ್ ಬರ್ತಾರೆ, ನಾಳೆ ಬರ್ತಾರೆ ಅಂತ ಹೇಳ್ಕೊಂಡು ಮುಂದಕ್ಕೆ ಹಾಕೊಂಡ್ ಬಂದಿದ್ದಾರೆ. ಸಿ ಡಿ ಪಿ ಅವರು ಅಲ್ಲೇ ಎರಡು ವರ್ಷದಿಂದನೇ ಹೇಳಿದ್ರೆ ಅವರಲ್ಲಿ ರಿಟೈರ್ಮೆಂಟ್ ಆಗಿದೆ ಅಂತ ಅಂದ್ರು ಇವಾಗ ಫೋನ್ ಮಾಡಿದ್ಕೆ. ನೆಕ್ಸ್ಟ್ ಇವರು ಅಷ್ಟೇ, ಅವರು ಮೇಡಮ್ ಸೂಪರ್ವೈಸರಿ ಮಾಡಿದ್ವಿ ಬರ್ತೀವಿ ಅಂತಾರೆ, ಅವರು ಬಂದಿಲ್ಲ ಎಲ್ಲೇವರೆಗೂ. ನಮ್ಗೆ ಒಂದು ಅಂಗನವಾಡಿ ಟೀಚರ್ ಬೇಕು ಅಂತ ಹೇಳಿ ತುಂಬಾ ಪ್ರಯತ್ನಗಳು ಮಾಡ್ತಾ ಇದೀವಿ.
ಈ ಮುಂಚೆ ಇದು ಅಂಗನವಾಡಿ ಮೇಡಮ್ ಏನು ವರ್ಗಾವಣೆ ಆಗಿದೆ, ಏನಾಗಿದೆ? ಡೆತ್.
ಅವರು ಮೂರು ವರ್ಷದಿಂದ ಅನಾರೋಗ್ಯದಿಂದ ಡೆತ್ ಆಗಿದ್ದಾರೆ. ಅವರು ಮಗ್ಳುದೇನೋ ಸೈನ್ ಇದನ್ನ ಏದೋ ಒಂದ್ ಲೆಟರ್ ಇಸ್ಕೋಬೇಕು ಅಂತಂದ್ ಹೇಳಿದ್ರು. ಅಲ್ಲೇ ಒಂದು ಒಂದ್ ವರ್ಷದಿಂದ ಅವ್ರದ್ದು ಇಸ್ಕೊಂಡಿದ್ದಾರೆ. ಪ್ರೋಸೆಸ್ ಒಂದ್ ಮಾಡ್ತಿಲ್ಲ ಇಲ್ಲಿ, ಒಂದು ಆ, ಒಂದು ರೆಕ್ಯೂಪೆಂಟ್ ಮಾಡ್ತಿಲ್ಲ ಇವ್ರುಗಳ್ದು ಸಮಸ್ಯೆ.
ಕನ್ಫರ್ಮ್.
ಪ- ಪಾಪ ಒಂದ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಭೂಪಸಂದ್ರ ಗ್ರಾಮ ಪಂಚಾಯತಿ ಒಂದ್ ಸಾವಿರ ಜನ ಪೀಪ ಜನ ಇದಾರೆ ಇಲ್ಲಿ. ಆ ಒಂದ್ ಸಾವಿರ ಜನ ಇದಕ್ಕೆ ಒಬ್ರು ಹುಡುಗರುಗಳಿಲ್ಲ, ಒಬ್ರು ಟೀಚರ್ ನೋಡ್ಕೊಳ್ಳೋರು ಒಬ್ರು ಇಲ್ಲ ಅಂದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಎಷ್ಟು ಆ, ಓ- ಓದಿಲ್ದವ್ರು ಎಲ್ಲಾರ್ಗು.
ಅಂದ್ಬಿಟ್ಟು ನಾನು ಸಿಸ್ವಾರ್ಕ್ ಬರೋ ಒಂದು ಪೇರೆಂಟು. ನಾ ಇವಾಗ ನನ್ನ ಮಗು ಒಂದು ಹೆಣ್ಮಗು ಜನಿಸಿದೆ. ಇವಾಗ ನನ್ನ ಮಗುದು ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಬೇಕು ಅಂದ್ರೆ ನಾನು ಇಲ್ಲಿ ಪಕ್ಕದಾಗಿರೋ ಒಂದು ಅಂಗನವಾಡಿ ಬಿಟ್ಟು ನಾನು ಮಳ್ಳಪ್ಪನಹಳ್ಳಿ, ಕಳ್ಳಿಪಾಳ್ಯ ಅಲ್ಲಿಗೆಲ್ಲ ಒಂದು ಒಂದು ಡಾಕ್ಯುಮೆಂಟ್ಸ್ ಒಂದು ಕ- ಕೊಡಕ್ಕೆ ಆಗ್ಲಿ, ಅದನ್ನ ಮ- ಏನು ಡಾಕ್ಯುಮೆಂಟ್ ಬೇಕು ಅಂತ ಕೇಳಕ್ಕೆ ಆಗ್ಲಿ ಅಲ್ಲಿಗೆ ಓಡಾಡಂತ ಪರಿಸ್ಥಿತಿ ನಮಗೆ ಬಂದಿದೆ. ಇವತ್ತು ನನ್ನ ಒಬ್ಬನ ಪರಿಸ್ಥಿತಿ ಇದಾಗಿದೆ. ಇಲ್ಲಿ ಊರಿನ ಗ್ರಾಮಸ್ಥರ ಪರಿಸ್ಥಿತಿನೂ ಅದೇ ಆಗಿದೆ. ಏಕೆಂದ್ರೆ ಇಲ್ಲಿ ಯಾರು ಇಲ್ಲ, ಮೇಡಮ್ ಇಲ್ಲ. ಏನ್ ಕೇಳಿರುವೆ ನಾವ್ ಅಲ್ಲಿದೀವಿ ಇಲ್ಲಿದೀವಿ ಅಂತಾರೆ. ಮಕ್ಳನ್ನ ಏನ ಕಳ್ಸಿರೆ ಇಲ್ಲಿ ಮಕ್ಳನ್ನ ಒಳಗಡೆ ಕರ್ಕೊಂಬಂದ್ಬಿಟ್ರೆ ನೋಡ್ಕೊಂಬರಿಲ್ಲ, ಮತ್ತೊಂದಿಲ್ಲ. ಅವ್ರ ಏನಾಯ್ತು ಒಂದು ಏನೋ ಒಂದು ಅವ್ರಿಗೆ ಏನು ಟೀಚಿಂಗೇ ಆಗ್ಲಿ, ಒಂದು ಏನು ಎ ಬಿ ಸಿ ಡಿ ಹೇಳ್ಕೊಂಡ್ ಕೊಡೋಂತ ಸೌಜನ್ಯನೂ ಯಾರಿಗೂ ಇಲ್ಲ ಇಲ್ಲಿ, ಯಾರು ಇಲ್ವೇ ಇಲ್ಲ ಇಲ್ಲಿ. ಹಂಗಾಗಿ ಒಂದು ಅವ್ರೇನೋ ವಾಶ್ರೂಮ್ಗೆ ಹೋಗ್ಬೇಕು ಅಂದ್ರುವೆ ನೋಡ್ಕೊಂಬ ಅಂತ ವ್ಯವಸ್ಥೆ ಇಲ್ಲಿ ಇಲ್ಲ. ಹಂಗಾಗಿ ಇದಕ್ಕೆಲ್ಲ ಒಂದು ಪರಿಹಾರ ಬೇಕು. ಒಂದು ಶಿಸ್ತಾಗಿ ಯಾರನ್ನ ಒಬ್ಬ ಮೇಡಮ್ ಅನ್ನ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಇಲ್ಲಿ ಊರಿನ ಗ್ರಾಮಸ್ಥರಿಗೆಲ್ಲ ಅನುಕೂಲ ಆಗುತ್ತೆ. ಅದು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಪಕ್ಕದಾಗಿರೋ ಒಂದು ಅಂಗನವಾಡಿ ಪರಿಸ್ಥಿತಿ ಈ ತರ ಆದ್ರೆ ಬೇರೆ ಎಲ್ಲೋ ಮೂಲೆಗಿರುವಂತ ಅಂಗನವಾಡಿ ಪರಿಸ್ಥಿತಿ ಏನಾಗ್ಬೋದು? ಅದನ್ನ ನೀವು ಮನವರಿಕೆ ಮಾಡ್ಕೊಂಡು ಆದಷ್ಟು ಬೇಗ ನಮ್ಗೆ ಒಂದು ಟೀಚರ್
ಈಗ ನಮ್ಮ ವಿನಯಣ್ಣರ್ ಹೇಳ್ದಂಗೆ ಕೂಡ ಈಗ ಮೇಜರ್ ಆಗಿ ಇಲ್ಲಿ ಅವ್ರು ಮೇಡಮ್, ನಮ್ಮ ಮೇಡಮ್ ಡೆತ್ ಆಗಿ ಪ್ರೀವಿಯಸ್ ಇದ್ದವರು ಅಲ್ಲಿ ಮೂರ್ ವರ್ಷ ಆಯ್ತು ಅನಾರೋಗ್ಯದ ಕಾರಣ. ಮೂರ್ ವರ್ಷದಿಂದನೂ ಪಾಪ ಎಮ್ ಯಾರ ಶಾಲಿನಿ ಅಂತ ನಮ್ಮ ಲಪ್ನಳ್ಳಿದು ಅದೇ ಎರಡು ದಿನ ಕಳಿಪಳೆದ್ ಮಮತಾ ಅಂತ ಅದೊಂದ್ ದಿನನ ಎರಡು ದಿನ ಅದಂಗ್ ಬರ್ತೈತೆ. ಆದ್ರೆ ಇಲ್ಲಿ ಮೇಜರ್ ಪ್ರಾಬ್ಲಮ್ ಆಗ್ತಿರೋದು ಏನಂದ್ರೆ ಮೇ ಪಾಪ್ಯುಲೇಷನ್ ಹೆಚ್ಚು ಕಮ್ಮಿ ಒಂದ್ ಸಾವಿರದ ಮೇಲೆ ಐತೆ ಸರ್.
ಇಲ್ಲಿ ಪಾಪ್ಯುಲೇಷನ್ ಎಷ್ಟಿದೆ ಸರ್?
ಒಂದ್ ಐನೂರ್ ಮನೆ ಒಂದ್ ಐನೂರ್ ಮನೆ ಐತೆ. ಪಾಪ್ಯುಲೇಷನ್ ಒಂದ್ ಸಾವಿರ ಸಾವಿರದ ಇನ್ನೂರು ಈ ಈ ತರ ಐತೆ. ಮಕ್ಳು ಒಂದ್ ಎಂಟತ್ತು ಮಕ್ಳು ಬರ್ತಾರೆ ಒಂದ್ ಶಿಶುವರ್ಕೆ. ಆದ್ರೆ ಪಕ್ಕದಾಗೆ ಇರ್ತಕ್ಕಂಥ ಊರಲ್ಲಿ ಇರ್ತಕ್ಕಂಥ ಫೆಸಿಲಿಟಿ ನಮ್ಮೂರಲ್ಲಿಲ್ಲ, because of madam ಇಲ್ಲದ್ದು. ಮೇಜರ್ ಮೇಜರ್ ಡಿಬ್ಯಾಕಲ್ಲೇ ಮೇಡಮ್ ಇಲ್ಲದ್ದು. ಮೇಡಮ್ ಇದ್ದಿದ್ರೆ ನಮ್ಗೆ ಇಷ್ಟೊಂದು ಸಮಸ್ಯೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಮೂರ್ ವರ್ಷ ತನಕ ರಿಕ್ರೂಟ್ಮೆಂಟ್ ಮಾಡಕ್ಕೆ ಅಷ್ಟೊಂದೇನ್ ಸಮಸ್ಯೆ ಆಗಿಲ್ಲ ಅನ್ಕೊಂತೀನಿ. ಯಾಕೆಂದ್ರೆ ಇಲ್ಲಿ ಶಾಲಿನಿ ಅವ್ರು ಬರ್ತೈತೆ, ಆಯಮ್ ಒಂದ್ ಪರ್ಟಿಕ್ಯುಲರ್ ಇಲ್ಲ. ಆಯಮ್ ಒಂದ್ ಒಂದ್ ವಾರ ಬ- ಒಂದ್ ವಾರದಾಗ ಎರಡು ದಿನ ಬರಕ್ ಹೇಳೋರಂತೆ. ಆಯಮ್ಗೆ ಒಂದ್ ವಾರದಾಗ ಎರಡು ದಿನ ಬರಕ್ ಹೇಳಿದ್ರೆ ನಾನು ಎರಡು ದಿನ ಬರಕ್ ಹೇಳೋರ್ ಅಷ್ಟೇ ಕಾರಣ ಅಂತ ಹೇಳಿದೆ. ಈಗ ಎರಡು ದಿನ ಬರಕ್ ಹೇಳಿರೋರ್ನ ನಾವು ಒಂದ್ ವಾರ ತನಕ ಕಾ- ಯಾವತ್ ಬರ್ತೈತೆ ಅಂತ ನಾವು ಒಂದ್ ವಾರ ತನಕ ಕಾಯಕ್ ಕೂತ್ಕೊಂಡ್ ಆಗ್ತೈತೆ ಸರ್. ಎಲ್ಲ ನಮ್ಗೂ ಕೆಲ್ಸಗಳಿರಲ್ವಾ ಸರ್? ಏನೋ ನಮ್ದೇನೋ ಮಕ್ಳದೇನೋ ಸಮಸ್ಯೆ ಆದ್ರೆ ಏನೋ ಅವತ್ತು ಆಯಮ್ ಯಾವತ್ ಬರ್ತೈತೆ ಅಂತ ಪರ್ಟಿಕ್ಯುಲರ್ ಆಗಿ ನೋಟಿಸ್ ಬೋರ್ಡಾಗೂ ಕೂಡ ಬರ್ದಾಕಿಲ್ಲ, ಈ ಯಾವತ್ ಬರ್ತದೆ ಯಾವತ್ ಬರಲ್ಲ ಅಂತಾನ. ಪರ್ಟಿಕ್ಯುಲರ್ ಡೇ ಇಂಥ ದಿನ ನಾನು ಬುಧವಾರ ಬರ್ತೀನ ಇಲ್ಲ ಗುರುವಾರ ಬರ್ತೀನ ಬರ್ದಾಕಿರೆ ಇಂಥ ದಿನ ಬರ್ತೈತೆ, ನಾವು ಹೋಗಿ ನಮ್ಮ ಮಗು ನಮ್ಮ ಮಕ್ಳದ ಏನ್ ಸಮಸ್ಯೆ ಅಂತ ಹೇಳ್ಕೋಬಹುದು. ಪರ್ಟಿಕ್ಯುಲರ್ ಡೇ ಇಲ್ಲ ವಾರದಾಗ ನಂಗೆ ಎರಡು ದಿನ ಬರಕ್ ಹೇಳೋರಿ ಅಂತ ಹೇಳಿ ಆಯಮ್ ಹೇಳ್ದೈತಿ. ಇಲ್ಲಿ ನೋಡ್ರೆ ಬೇರೆ ಮೇಡಮ್ ಅವ್ರು ಇಲ್ಲ. ನಾವಿಲ್ಲಿ ನಮ್ಮ ಮಕ್ಳದು ಭವಿಷ್ಯ ಏನ್ ನೋಡೋಣ, ಇಲ್ಲ ನಾವು ಈ ಇವ್ರದ್ದು ಬರೀ ಇವ್ರ ಬರೀ ಸಂಬಳ ತಗೊಂಡು ಹೋಗಕ್ ಬರಂಗ ಐತಿದ್ ನನಗೇನ ಇದು. ಹಾಗಾಗಿ ಆ, ಇಲ್ಲಿ ಮೇಜರ್ ನಮ್ ಪ್ರಾಬ್ಲಮ್ ಇರೋದೀಗ ಮೇಡಮ್ ಅವ್ರ ಸಮಸ್ಯೆ. ಮೇ- ಬೇರೆದೆಲ್ಲ ನಡೀತೈತೆ ಪ್ರೊಸೆಸ್, ಅದ್ರಾಗೇನ್ ತೊಂದ್ರೆ ಇಲ್ಲ. ಬಟ್ ಇಲ್ಲಿ ಎಂಟ್ರಿ ಮಾಡ್ಕೊಂಬೋದು ಅದೆಲ್ಲ ತುಂಬಾ ಸಮಸ್ಯೆಗಳಾಗ್ತೈತೆ because of madam ಇಲ್ಲದ್ದು.
Bhagyalakshmi bond ಅದನ್ನೆಲ್ಲ ಮಾಡ್ಸಕ್ಕೆ ಇವಾಗ ಇಲ್ಲಿ.
bond ಅವೆಲ್ಲ ಪ್ರತಿ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಮೇಡಮ್ ಇರ್ಲದೆ ಪ್ರಾಬ್ಲಮ್. ಯಾಕೆಂದ್ರೆ ಫುಡ್ ಎಲ್ಲ ಕೊಡ್ತಾವ್ರ ಇಲ್ಲ ಅಂತ ಹೇಳಲ್ಲ. ಬಾಣ್ತಿಯರ್ಗಾಗ್ಲಿ ಇವ್ರಿಗಾಗ್ಲಿ ಏನೋ ಪ್ರೆಗ್ನೆಂಟ್ ಇರೋರ್ಗೆ ಅವ್ರಿಗೆಲ್ಲ ಫುಡ್ ಏನೋ ಕೊಡ್ಬೇಕಲ್ಲ ಕೊಡ್ತಾವ್ರ ಇಲ್ಲ ಅಂತ ಹೇಳಲ್ಲ ನಾವು. ಆದ್ರೆ ಪ್ರಾಬ್ಲಮ್ ಆಗ್ತಿರೋದೇನೆ ಎಂಟ್ರಿ ಮಾಡ್ಕೊಂಬೋದಾಗಿರ್ಲಿ. ಇಲ್ಲ ನೋಡ್ರಿ, ನೀವೇ ಓಪನ್ ಮಾಡ್ರಿ ಸೈಡಿಗೆ ಬರ್ಮಲ್ಲಿ ಒಂದ್ ಚಾರ್ಟ್ ಇಲ್ಲ, ಒಂದು ನೋಡ್ರಿ ನೋಡಿ ಸರ್ ನೀವೇನೆ ಒಂದ್ ಚಾ ಒಂದ್ ಚಾರ್ಟ್ ಇಲ್ಲ.
ಖಾಲಿ ಖಾಲಿ ಖಾಲಿ.
ಆಟ ಸಾಮಾನುಗಳು ಇವತ್ತು ನೋಡ್ರಿ ಎಲ್ಲ ಪೂರ ಮುರಿದಾಗ್ಯಾವೆ, ಹೊಸವು ಯಾವನು ಕೂಡ ತರ್ಸ್ಕೊಟ್ಟಿಲ್ಲ ಇವ್ರು. ಹಾಗಾಗಿ ಏನಾಯ್ತೆ ಇಲ್ಲಿ ನಮ್ಗೆ ಮೇಡಮ್ ಇಲ್ಲದೆ ಮೇಜರ್ ಪ್ರಾಬ್ಲಮ್ ಐತೆ. ದಯವಿಟ್ಟು ನಾನ್ ಕೇಳ್ಕೊಂಬೋದೇನು ಅಂದ್ರೆ ಆದಷ್ಟು ಬೇಗ ಇನ್ನೊಂದು ತಿಂಗಳು ಎರಡು ತಿಂಗಳೊಳಗೆ ಒಬ್ರು ಶಿಶುವರ್ಕ್ ಮೇಡಮ್ ಅವ್ರು ಬಂದ್ರೆ ಬಹಳ ಹೆಲ್ಪ್ ಆಗ್ತೈತೆ. ಅದನ್ನ ನಾವು ಕೈ ಮುಗ್ದು ಕೇಳ್ಕೊಂತೀವಿ.